ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಅತ್ಯಂತ ಪರಮಮಂಗಳಕರವಾಗಿರುವಂತಹ ದಿವಸ. ಕಾರಣ, ವೇದಗಳ ಭಾಷೆ ಅತ್ಯಂತ ಕಠಿಣವಾಗಿರುವಂಥದ್ದು. ಆ ವೇದಗಳ ಸಾರವನ್ನು ಪುರಾಣಗಳಲ್ಲಿ ನಮಗೆ ತಂದುಕೊಟ್ಟಿರುವಂತಹ ಭಗವಂತನ ರೂಪ ಅದು ವೇದವ್ಯಾಸ ರೂಪ. ಆ ವ್ಯಾಸ ಸಾಹಿತ್ಯದ ತಿರುಳನ್ನು ನಮ್ಮಂತಹ ಪಾಮರರಿಗೆ ತಿಳಿಸಿಕೊಟ್ಟಂತಹ ಸಾಹಿತ್ಯ ಅದು ಹರಿದಾಸ ಸಾಹಿತ್ಯ. ಆ ಹರಿದಾಸ ಪರಂಪರೆಯ ಪಿತಾಮಹರು, ವಿಶೇಷವಾಗಿ ನಾವು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಅವರನ್ನು ಕರೀತಾ ಇದ್ದೇವೆ. ಅಂತಹ ಪುರಂದರದಾಸರ ಆರಾಧನಾ ನಿಮಿತ್ತ ಅವರ ಅತ್ಯಂತ ಪ್ರೀತಿಯ ಶಿಷ್ಯ ಪರಂಪರೆಯಲ್ಲಿ ಬಂದಿರುವಂತಹ ವಿಜಯದಾಸರು ರಚನೆ ಮಾಡಿಕೊಟ್ಟಿರುವಂತಹ ಪುರಂದರದಾಸರ ಸುಳಾದಿಯ ಬಗ್ಗೆ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮಹಾಜ್ಞಾನಿಗಳಾಗಿರುವಂತಹ ವಿಜಯದಾಸರು ಪುರಂದರದಾಸರ ಬಗ್ಗೆ ಅತ್ಯದ್ಭುತವಾದ ವಿವರಣೆಯನ್ನ, ಪುರಂದರದಾಸರ ಹಿನ್ನೆಲೆಯನ್ನ, ಅವರು ಯಾರು, ಎಲ್ಲಿಂದ ಬಂದಿದ್ದಾರೆ, ಅವರು ಮಾಡಿರುವಂತಹ ಅತ್ಯದ್ಭುತವಾದ ದ್ವೈತ ಸಿದ್ಧಾಂತದ ಪ್ರಚಾರವನ್ನ ತಮ್ಮ ಈ ಸುಳಾದಿಯಲ್ಲಿ ಬಹಳ ಸುಂದರವಾಗಿ ತಿಳಿಸಿಕೊಟ್ಟಿದ್ದಾರೆ. ಮೊದಲು ಸುಳಾದಿಯನ್ನು ನೋಡೋಣ, ಆಮೇಲೆ ಅದರ ಅರ್ಥದ ಕಡೆ ಗಮನವನ್ನು ಹರಿಸೋಣ. ಜಗದ ಪಾವನ್ನ ಪಾವನ್ನದ ಗೋಸುಗವಾಗಿ ಸುರಮುನಿ ನಗದರ ನನ್ನೇ ಭಜಿಸಿ ಸುಗುಣದಲ್ಲಿ ಮಿಗೆ ಮಾನವರಾಗಿ ಭೂಸುರ ಗರ್ಭದಲ್ಲಿ ಬಂದು ಅಗಹರ್ ಅಗಧೂರನಾಗಿ ಬಲು ಪಸರಿಸುತ್ತ ಅಗಣಿತ ಜ್ಞಾನ ಭಕುತಿ ವೈರಾಗ್ಯ ಪರರಾಗಿ ಜಗಧರಾಸುತೆ ಬಳಿಯ ಪಂಚಕೂಟ ನಗ ಪಂಪಾನಿಧಿಯಲ್ಲಿ ವಾಸವಾಗಿ ನಿತ್ಯ ಜಗದ ಗುರು ವ್ಯಾಸರಾಯರಲ್ಲಿ ಬಗೆಬಗೆಯಿಂದಲೇ ವಿಶ್ವಾಸವನ್ನು ಇಟ್ಟು ಯುಗಳ ಕರವ ಮುಗಿದು ಮುದದಿಂದಲೇ ಜಗದ ಪಾಲಕ ನಮ್ಮ ವಿಜಯ ವಿಠಲನ ಉಪಾಸಿಗನಾಗಿ ವಿಷಯದಲ್ಲಿ ಸಿಗದೆ ಹರುಷದಲ್ಲಿ. ಮೊದಲನೇ ಸುಳಾದಿಯ ಮೊದಲನೇ ಭಾಗದಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ಪುರಂದರದಾಸರು ಯಾರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ನಾರದರೇ ಭಗವಂತನ ಆಜ್ಞೆಯಂತೆ ಭೂಲೋಕದಲ್ಲಿ ಅವತಾರವನ್ನು ಮಾಡಿರುವಂಥವರು. ಗರುಡ ಪುರಾಣದಲ್ಲಿ ಇದಕ್ಕೆ ಪ್ರಮಾಣವನ್ನು ತೋರಿಸಿದ್ದಾರೆ. ನಾರದೋ ವಿಷ್ಣು ಸೇವಾರ್ಥಂ ವಾಯೋರಾವೇಶಯತೋ ಜನೀ ಪುರಂದರ ಇತಿ ಖ್ಯಾತಃ ತತ್ವಮಾರ್ಗಂ ಪ್ರದರ್ಶಯನ್. ಗರುಡ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಇದನ್ನೇ ವಿಜಯದಾಸರು ತಮ್ಮ ಪದ್ಯಗಳಲ್ಲಿ ಸುಳಾದಿಯಲ್ಲಿ ಸಹಿತ ಅದನ್ನು ತಿಳಿಸಿದ್ದಾರೆ. ಅಂತಹ ನಾರದರು ನಮ್ಮೆಲ್ಲರ ಮೇಲೆ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಭಗವಂತನ ಆಜ್ಞೆಯಂತೆ ಭೂಮಿಯಲ್ಲಿರುವಂತಹ ಸಜ್ಜನರನ್ನ ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ಸಂಸ್ಕೃತವನ್ನ ಅರಿಯದೇ ಇರುವಂತಹ ಎಲ್ಲ ಜನರಿಗೆ ಆಡು ಭಾಷೆಯಲ್ಲಿ ಕನ್ನಡದಲ್ಲಿ ಆ ಸಂಸ್ಕೃತದ ಸಾರವನ್ನ, ತತ್ವಜ್ಞಾನದ ಸಾರವನ್ನ ಜಗತ್ತಿಗೆ ಉಪದೇಶವನ್ನ ಮಾಡಿದಂತಹ ಮಹಾಜ್ಞಾನಿವರೇಣ್ಯರು ಅವರು ಪುರಂದರದಾಸರು. ನಾರದರೇ ಇವರು. ವಿಜಯದಾಸರ ಮಾತಿದು. ನರಕದಲ್ಲಿರುವಂತಹ ಈ ಭೂಲೋಕದಲ್ಲಿರುವಂತಹ ಎಲ್ಲರನ್ನ ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ಬಂದಿರುವಂಥವರು ಈ ಪದ್ಯದಲ್ಲಿ, ಈ ಸುಳಾದಿಯಲ್ಲಿ ಹೇಳ್ತಾರೆ. ಜಗತ್ತನ್ನ ಆಳುವಂತಹ ಜಗನ್ನಾಥ ಇದ್ದಾನಲ್ಲ, ಅವನನ್ನ ಭಜನೆ ಮಾಡ್ತಾ ಸುರಮುನಿ ಅಂದ್ರೆ ದೇವತೆಗಳಲ್ಲಿ ವಿಶೇಷವಾಗಿ ಭಕ್ತಿಯನ್ನ ಮಾಡುವಂತಹ, ದೇವರಲ್ಲಿ ಭಕ್ತಿ ಮಾಡುವಂತಹ ದೇವ ಋಷಿಯಾಗಿರುವಂತಹ ನಾರದರು ಗೋವರ್ಧನಧಾರಿಯಾಗಿರುವಂತಹ ಆ ಕೃಷ್ಣ ಪರಮಾತ್ಮನಲ್ಲಿ ಭಕ್ತಿಯನ್ನ ಮಾಡಿದಂಥವರು. ನಾರದರು ಇಲ್ಲಿ ಮಾನವನಾಗಿ ಅವತಾರ ಮಾಡಿರುವಂಥದ್ದು ಬ್ರಾಹ್ಮಣ ಕುಲದಲ್ಲಿ ಅವತಾರವನ್ನ ಮಾಡಿದ್ದಾರೆ. ಇವರನ್ನ ವರದಪ್ಪ ನಾಯಕ, ನಮಗೆ ಕಥೆ ಗೊತ್ತು ಚೆನ್ನಾಗಿ, ಅದನ್ನೆಲ್ಲ ಸಂಗ್ರಹ ಮಾಡಿಕೊಡ್ತಾರೆ ವಿಜಯದಾಸರು. ವರದಪ್ಪ ನಾಯಕನಾಗಿ ಅವರು ಅಲ್ಲಿ ಬಂದು ಬರುವಂಥದ್ದು ವಿಠಲ ಅಂತ ಅವರನ್ನ ಭಗವಂತ ಅನುಗ್ರಹ ಮಾಡ್ತಾನೆ. ಇಲ್ಲಿ ಈ ಅವತಾರ ಏನಿದೆ ಅಲ್ಲ, ಅದು ಪ್ರಾರಬ್ಧ ಕರ್ಮದಿಂದ ಬಂದಿದ್ದಲ್ಲ, ಸಜ್ಜನರನ್ನ ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ಅವರು ಇಲ್ಲಿ ಅವತಾರವನ್ನು ಮಾಡಿರುವಂಥವರು. ಚೀನೀವಾರ ವೃತ್ತಿಯಲ್ಲಿ ನಮಗೆ ಕಥೆಯನ್ನು ನಮಗೆ ನಾವು ತಿಳಿದಿದ್ದೀವಿ, ನಮಗೆಲ್ಲ ಚೆನ್ನಾಗಿ ಗೊತ್ತು. ಚೀನೀವಾರ ವ್ಯಾಪಾರವನ್ನು ಮಾಡುವಂಥವರು ಭಗವಂತನ ಆದೇಶಕ್ಕಾಗಿ ಕಾಯ್ತಾ ಇದ್ರು. ಹೆಂಡತಿಯಿಂದ ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ, ಅದದ್ದೆಲ್ಲ ಒಳಿತೇ ಆಯಿತು, ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು ಅಂತ ಮಹಾನುಭಾವರು ತಮ್ಮಲ್ಲಿ ಹೇಳಿರುವಂಥದ್ದು. ಜ್ಞಾನವೆಂಬ ವೃಕ್ಷಕ್ಕೆ ವೈರಾಗ್ಯವೆಂಬ ಪಾತ್ರೆಯಲ್ಲಿ ಹರಿಭಕ್ತಿ ಎಂಬಂತಹ ಜಲವನ್ನ ಹಾಕಿದಾಗ ಮೋಕ್ಷವನ್ನುವಂತಹ ಫಲ ನಮಗೆ ಬಲ, ಆ ವೃಕ್ಷ ಬೆಳೆಯುವಂಥದ್ದಪ್ಪ. ಮೂಗುತಿಯ ಪ್ರಕರಣದಿಂದ ವರದಪ್ಪ ನಾಯಕ ಅವರೇನಾದರೂ ಪುರಂದರದಾಸರಾಗಿ ಅವರು ವಿಶೇಷವಾಗಿ ಹೊಂದಿರುವಂಥದ್ದು ಆ ಲಕ್ಷಣವನ್ನ ಅದನ್ನೆಲ್ಲ ನಾವು ಈ ಪದ್ಯದಲ್ಲಿ ಕಾಣಬಹುದು. ಅದನ್ನು ಹೇಳ್ತಾರೆ ಇಲ್ಲಿ. ಜಗಧರ ಸುತೆ ಬಳಿಯ ಪಂಚಕೂಟ ನಗ ಪಂಪಾನಿಧಿಯಲ್ಲಿ ವಾಸವಾಗಿ ನಿತ್ಯ ಜಗದ ಗುರು ವ್ಯಾಸರಾಯರಲ್ಲಿ. ಎಲ್ಲಿಗೆ ಬಂದಿದ್ದಾರೆ ಇವರು? ಪಂಚಕೂಟ ಅಂದ್ರು. ಅಂದ್ರೆ ನಗ ಅಂದ್ರೆ ಪರ್ವತ, ಆ ನಗ ಪರ್ವತ, ನಗ ಅಂದ್ರೆ ಪರ್ವತ, ಪಂಚಕೂಟ ಪರ್ವತ ಅಂದ್ರೆ ಋಷ್ಯಮೂಕ ಪರ್ವತ. ಅಲ್ಲಿ ಜಗದರ ಸುತೆ ಬಳಿ ಅಂದ್ರೆ ಭೂಮಿಯನ್ನ ಕೋರೆದಾಳೆಯಿಂದ ಎತ್ತಿದಂತಹ ವರಾಹರೂಪಿ ಭಗವಂತನ ಮಗಳಾಗಿರುವಂತಹ ತುಂಗಾ ನದಿಯ ಸಮೀಪ ಪಂಪಾ ಕ್ಷೇತ್ರ, ಯಂತ್ರೋದ್ಧಾರಕ ಕ್ಷೇತ್ರ ಅಂತ ಇವತ್ತು ಪ್ರಖ್ಯಾತವಾಗಿರುವಂಥದ್ದು. ಅಂತಹ ಅಲ್ಲಿ ವ್ಯಾಸರಾಜರ ಬಳಿ ಅವರು ಬಂದಿದ್ದಾರೆ. ನೋಡಿ, ಇಲ್ಲೊಂದು ಸೂಕ್ಷ್ಮತೆಯನ್ನು ತಿಳಿಸ್ತಾರೆ ಶಾಸ್ತ್ರದಲ್ಲಿ. ನಾರದರು ದೇವತಾ ಕಕ್ಷಾ ಕಕ್ಷಾ ತಾರತಮ್ಯ ಅಂತ ಹೇಳಿ ಹರಿಕಥಾಮೃತಸಾರದಲ್ಲಿ ನಾವು ಕಾಣ್ತೀವಿ. ಆ ಕಕ್ಷಾ ತಾರತಮ್ಯದಲ್ಲಿ ಹದಿನಾಲ್ಕನೇ ಕಕ್ಷೆಯಲ್ಲಿ ಬರುವಂಥವರು ನಾರದರು, ಅಷ್ಟು ಎತ್ತರದ ಸ್ಥಾನದಲ್ಲಿರುವಂಥವರು. ವ್ಯಾಸರಾಜರು ಕರ್ಮಜ ದೇವತೆಯಾಗಿರುವಂತಹ ಹತ್ತೊಂಬತ್ತನೇ ಕಕ್ಷೆಯಲ್ಲಿ ಬರುವಂಥವರು. ಇವರಲ್ಲಿ ಗುರು ಶಿಷ್ಯ ಭಾವ ಏರ್ಪಡ್ಲಿಕ್ಕೆ ಕಾರಣ ವಾಯುದೇವರ ಸನ್ನಿಧಾನ. ವಾಯುದೇವರ ವಿಶೇಷ ಆವೇಶ ಇದ್ದಿದ್ದರಿಂದಲೇ ಇದೆಲ್ಲ ಆಗ್ಲಿಕ್ಕೆ ಸಾಧ್ಯ. ಇದೇ ವ್ಯಾಸರಾಜರು ಪ್ರಹ್ಲಾದರಾಜರಾದಾಗ ನಾರದರು ವಿಶೇಷವಾಗಿ ಉಪದೇಶವನ್ನು ಮಾಡಿದಂಥವ್ರು. ಪರಮ ಭಾಗವತ ಶಿರೋಮಣಿ ಅಂತ ಅನಿಸ್ಕೊಂಡ ಪ್ರಹ್ಲಾದರಾಜ. ಅದೆಲ್ಲವನ್ನ ಸಂಗ್ರಹ ಮಾಡಿ ವಿಜಯದಾಸರು ನಮಗೆ ತಿಳಿಸ್ಕೊಡ್ತಾರೆ ನಾರದರ ಹಿನ್ನೆಲೆಯನ್ನ. ಬಗೆ ಬಗೆಯಿಂದಲ್ಲಿ ವಿಶ್ವಾಸವನ್ನಿಟ್ಟು ಯುಗಳ ಕರವ ಮುಗಿದು ಮದದಿಂದಲೇ ಜಗದ ಪಾಲಕ ನಮ್ಮ ವಿಜಯ ವಿಠಲನ ಉಪಾಸಿಗನಾಗಿ ವಿಷಯದಲ್ಲಿ ಸಿಗದೆ ಹರುಷದಲ್ಲಿ. ಅಂದ್ರೆ ಅಷ್ಟು ಗುರುಗಳಲ್ಲಿ, ಅಂದ್ರೆ ಗುರುಪದೇಶ ಇಲ್ಲದೆ ಯಾವುದು ನಮಗೆ ದೊರಕೋದಿಲ್ಲ. ಇದೇ ಪುರಂದರದಾಸರೇ ಹೇಳಿದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ.
ಅಂದ್ರೆ ಗುರುಗಳ ಅನುಗ್ರಹ ಎಷ್ಟು ಮುಖ್ಯ. ಮೋಕ್ಷವನ್ನ ಪಡಿಬೇಕು, ಮೋಕ್ಷದ ಜ್ಞಾನ ನಮಗೆ ಬರಬೇಕು ಅಂದ್ರೆ ಅದು ಗುರುಗಳ ಅನುಗ್ರಹದಿಂದ ಆಗ್ಲಿಕ್ಕೆ ಸಾಧ್ಯ. ಹಾಗೆ ಪುರಂದರದಾಸರು ವ್ಯಾಸರಾಜರ ಶಿಷ್ಯತ್ವವನ್ನ, ಅವರ ಕೃಪಾ ಕಟಾಕ್ಷವನ್ನ ಪಡೆದಂಥವರು. ವ್ಯಾಸರಾಜರ ವಿಶೇಷ ಅನುಗ್ರಹ ಪಾತ್ರರು ಪುರಂದರದಾಸರು. ಇನ್ನು ಅದನ್ನೇ ಇಲ್ಲಿ ಹೇಳ್ತಾರೆ, ಅಂಕಿತವನ್ನ ನೀಡಿ ಪುರಂದರದಾಸರಿಗೆ ವಿಶೇಷವಾಗಿ ಜ್ಞಾನೋಪದೇಶವನ್ನ ಮಾಡಿ, ಎಷ್ಟರ ಮಟ್ಟಿಗೆ ಅವರ ಮೇಲೆ ಪ್ರೀತಿ ವ್ಯಾಸರಾಜರಿಗೆ ಅಂದ್ರೆ, ದಾಸರೆಂದರೆ ಪುರಂದರ ದಾಸರಯ್ಯ ಅನ್ನೋಷ್ಟರ ಮಟ್ಟಿಗೆ ಅವರನ್ನ ವಿಶೇಷವಾಗಿ ಬಹುಮಾನಿಸಿರುವಂಥವರು. ಅದನ್ನು ಎರಡನೇ ತಮ್ಮ ಸುಳಾದಿಯಲ್ಲಿ ಹೇಳ್ತಾರೆ, ವ್ಯಾಸರಾಯರ ಉಪದೇಶವನ್ನೇ ಕೊಂಡು ಭಾಸುರ ಜ್ಞಾನ ಪ್ರಕಾಶಿತ ಮನದಿಂದ ವಾಸುದೇವನ ಪಾದ ಸರಸಿಜ ಹೃದಯಾಕಾಶದಲ್ಲಿ ನೋಡಿ ಮೀಸಲ ಮತಿಯಿಂದ ದೇಶದೊಳಗೆ ಮೆರೆದು ನಾಶರಹಿತ ರಂಗ ವಿಜಯ ವಿಠಲನ್ನ ದಾಸರೆಂದರೆ ಪುರಂದರ ದಾಸರೆಂದೆನಿಸುತ್ತಾ ಗ್ರಾಸಕ್ಕಿಲ್ಲದೆ ಪೋಗಿ ಪರರ ಮನೆಗಳ ಪೋಕು ದಾಸನೆಂದು ತುಳಸಿ ಮಾಲೆ ಧರಿಸಿ. ಹೊಟ್ಟೆಗೆ ಹಿಟ್ಟಿಲ್ಲ ಅಂತ ಹೇಳಿ ವೇಷವನ್ನ ಧಾರಣೆ ಮಾಡಿ ಬೀದಿ ಬೀದಿಯಲ್ಲಿ ಸುತ್ತಿದ ಕೂಡಲೇ, ದೇವರ ಸ್ಮರಣೆ ಮಾಡಿದ ಕೂಡಲೇ ಅವನು ದಾಸ ಆಗೋದಿಲ್ಲ. ಅಡಿಗೆಯನ್ನ ಬಡಿಸಿರ್ತಾರೆ, ಆ ಅಡಿಗೆ ಮೇಲೆ ಬಹಳ ಪ್ರೀತಿಯನ್ನ ಮಾಡ್ತಾ ಭೋಜನವನ್ನ ಮಾಡುವಂಥವನು ಅವನು ದಾಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವೇದಾದಿಗಳಿಂದ ಪ್ರತಿಪಾದ್ಯನಾಗಿರುವಂತಹ ಭಗವಂತನನ್ನ ತಿಳಿದು ಭಜನೆ ಮಾಡುವಂತಹ ಪೂತಾತ್ಮ ಪುರಂದರ ದಾಸರಿವರಯ್ಯ ಅಂತ ವ್ಯಾಸರಾಜರಿಂದ ಹೊಗಳಿಸಿಕೊಂಡ ಜ್ಞಾನಿಗಳು ಅದು ಪುರಂದರದಾಸರು. ಅದನ್ನೆಲ್ಲವನ್ನ ಈ ಸುಳಾದಿಯಲ್ಲಿ ತಿಳಿಸ್ತಾರೆ. ಇನ್ನು ಮೂರನೆಯದರಲ್ಲಿ ಹೇಳ್ತಾರೆ, ಪವನ ಇವ್ರು ಹೇಳಿರುವಂಥದ್ದೇನು, ಏನನ್ನ ಪ್ರಚಾರ ಮಾಡಲಿಕ್ಕೋಸ್ಕರವಾಗಿ ಈ ಭೂಲೋಕದಲ್ಲಿ ಅವತಾರವನ್ನ ಮಾಡಿದ್ದಾರೆ ಅಂತ ಕೇಳಿದ್ರೆ, ಪವನ ಮತವನನುಸರಿಸಿ ನವವನವನು ಧರಿಸಿ ಶ್ರವಣ ಮನನ ಧ್ಯಾನವನ್ನು ಅಂಗೀಕರಿಸಿ ಅವನಿಯೊಳಗೆ ಹೀನ ದೈವವ ನಿರಾಕರಿಸಿ ಜವನ ದೂತರಿಗೆ ಭಯವನೆಲ್ಲವ ತೋರಿಸಿ ಭವರೋಗಗಳ ಪರಾಭವ ಮಾಡಿಸಿ ದೂರಿರಿಸಿ ಕವಿಗಳ ಮನದ ತಾಪವನ್ನು ಪರಿಹರಿಸಿ ಕವನಕ್ಕೆ ಸರಿ ಇಲ್ಲೆಂದವನಿಯೊಳಗೆ ಮೆರೆಸಿ ಕವಿತಾ ಜನರ ಪ್ರಿಯ ವಿಜಯ ವಿಠಲ ರೇಯ ದಿವಿಜಾದ್ಯರೊಳು ದೈವದೆವೆಂದು ಪದಿಕರಿಸಿ ಸವಿನುಡಿಯಿಂದ ನಮ್ಮನೆಲ್ಲವ ಉದ್ಧರಿಸಿ.
ವ್ಯಾಸರಾಜರ ಶಿಷ್ಯರಾಗಿರುವಂಥವರು ಪುರಂದರದಾಸರು. ವ್ಯಾಸರಾಜರ ಉಪದೇಶದ ಬಲ, ವ್ಯಾಸರಾಜರು ಮಧ್ವ ಪರಂಪರೆಯಲ್ಲಿ ಬಂದಂತಹ ಮಹಾಜ್ಞಾನಿಗಳು. ಹರಿಸರ್ವೋತ್ತಮತ್ವ, ವಾಯುಜೀವೋತ್ತಮತ್ವ, ಜಗತ್ತು ಸತ್ಯ, ಜೀವರಲ್ಲಿ ಭೇದ ಇದೆ ಎಲ್ಲವನ್ನ ತಿಳಿಸಿದಂಥವರು. ನೂತನ ವಸ್ತ್ರವನ್ನ ಧಾರಣೆ ಮಾಡಿ, ಹರಿಕಥಾ ಶ್ರವಣವನ್ನ ಮಾಡಿ, ಮನನ ನಿಧಿಧ್ಯಾಸನವನ್ನ ಗುರುಗಳ ಉಪದೇಶ ಬಲದಿಂದ ಪಡೆದಂಥವರು. ಭೂಮಿಯಲ್ಲೆಲ್ಲ ಸಂಚಾರ ಮಾಡಿ ಪುರಂದರದಾಸರ ವ್ಯಕ್ತಿತ್ವ, ಬಾಯಲ್ಲಿ ಬಂದಿರುವಂಥ ಮಾತುಗಳೆಲ್ಲ ಹಾಡಾಗಿರುವಂಥದ್ದು. ದ್ವಾದಶ ನಾಮಗಳ ಧಾರಣೆ, ಏಕಾದಶಿ ಉಪವಾಸದ ಆಚರಣೆ, ಶುದ್ಧವಾದ ವೈಷ್ಣವ ದೀಕ್ಷೆಯನ್ನ ಗುರುಗಳಿಂದ ಪಡೆದಂಥವರು ನಾರದರು. ಯಮನ ದೂತರಿಗೆ ಭಯ ಹುಟ್ಟಿಸ್ತಿತ್ತಂತೆ ಇವರ ಆಚರಣೆ. ಆ ರೀತಿಯಾಗಿ ಬಾಳಿದಂಥವರು, ಶುದ್ಧ ವೈಷ್ಣವ ಧರ್ಮವನ್ನ ಎಲ್ಲ ಕಡೆ ಪ್ರಚಾರ ಮಾಡಿದಂಥವರು. ಜ್ಞಾನದಿಂದ ಮೋಕ್ಷವನ್ನ ಪಡೀಲಿಕ್ಕೆ ಸಾಧ್ಯ, ಜ್ಞಾನ ಇಲ್ಲದೆ ಮೋಕ್ಷವಿಲ್ಲ ಅಂತ ಜಗತ್ತಿಗೆ ಸಾರಿದಂಥವರು. ಅಷ್ಟೇ ಅಲ್ಲ, ಜ್ಞಾನಿಗಳಲ್ಲಿ ಉಪದೇಶವನ್ನ ಮಾಡ್ತಿದ್ರಂತೆ. ಏನಂತ ಒಂದೇ ಮಾತಿನಲ್ಲೇ ಹೇಳಿದ್ರು ತಮ್ಮ ಸುಳಾದಿಯಲ್ಲಿ ವಿಜಯದಾಸರು, ದಿವಿಜಾದ್ಯರೊಳು ದೈವವೆಂದು. ಯಾರು ದಿವಿಜರು ಅಂದ್ರೆ ದೇವತೆಗಳು, ಅವರಲ್ಲೇ ಮುಖ್ಯನಾಗಿರುವಂಥವನು ಯಾರು? ಸರ್ವೋತ್ತಮನಾದ ದೇವತೆ ವಿಜಯ ವಿಠಲರೇಯ. ಭಗವಂತ ವಿಜಯ ವಿಠಲ ಅವನು ಸರ್ವೋತ್ತಮನಾದ ದೇವತೆ, ಅವನ ಅನುಚರರಾಗಿರುವಂಥವರು ಎಲ್ಲ ದೇವತೆಗಳು ಅಂತ ತಮ್ಮ ಪದ ಪದ್ಯ ಸುಳಾದಿ ಉಗಾಭೋಗ ಎಲ್ಲದರಲ್ಲಿ ತಿಳಿಸಿದಂಥವರು. ನಾನಾ ವಿಧಂ ಗರುಡ ಪುರಾಣದಲ್ಲಿ ಬಂದಿರುವಂತಹ ಮಾತು, ನಾರದೋ ವಿಷ್ಣು ಸೇವಾರ್ಥಂ ವಾಯೋ ರಾವೇಶಯತೋ ಜನಿ ಪುರಂದರ ಇತಿಖ್ಯಾತಃ ತತ್ವಮಾರ್ಗಂ ಪ್ರದರ್ಶಯನ್. ವಿಶೇಷವಾಗಿ ವಾಯುದೇವರ ಸನ್ನಿಧಾನದ ಬಲ, ಪುರಂದರ ಇತಿಖ್ಯಾತಃ ತತ್ವಮಾರ್ಗಂ ಪ್ರದರ್ಶಯನ್ ನಾನಾ ವಿಧಂ ಪದ್ಯಮಾಲಾ ವಿಷ್ಣೋರರ್ಥ ಪ್ರಕಾಶನೀಂ ಚಕಾರ ವಿಠಲ ಪ್ರೀತೆ ದುಃಖ ಪ್ರಾರಬ್ಧ ಮೋಕ್ಷಣೀಂ. ವಿಠಲ ಅನ್ನುವಂತಹ, ಪುರಂದರ ವಿಠಲ ಅನ್ನುವಂತಹ ಅಂಕಿತದಿಂದ ಜಗತ್ತಿನಲ್ಲೆಲ್ಲ ಕಡೆ ವಿಶೇಷವಾಗಿ ತತ್ವಜ್ಞಾನವನ್ನ, ದ್ವೈತ ಮತವನ್ನ ಪ್ರಚಾರ ಮಾಡಿದಂಥವರು ಮಹಾನುಭಾವರಾಗಿರುವಂತಹ ಪುರಂದರದಾಸರು. ಅವರ ಆರಾಧನೆ ನಡೀತಾ ಇದೆ. ಅವರು ಎಷ್ಟು ಬರೆದಿದ್ದಾರೆ ಪದ್ಯಗಳನ್ನ ವಿಜಯದಾಸರನ್ನ ಕೇಳಬೇಕು ನೀವು. ಯಾಕೆ? ವಿಜಯದಾಸರ ಪೂರ್ವ ಜನ್ಮದಲ್ಲಿ ಮಧ್ವಪತಿಯಾಗಿ ಪುರಂದರದಾಸರ ಮಗಳಾಗಿ ಅವತಾರ ಮಾಡಿದಂಥವರು. ಅವರೇ ಹೇಳ್ಬಿಡ್ತಾರೆ ಎಷ್ಟು ಬರೆದಿದ್ದಾರೆ ಪುರಂದರದಾಸರು. ಲಕ್ಷದಿಪ್ಪತ್ತೈದು ಸಾವಿರದ ಪದಗಳು ಪುಣ್ಯ ಕ್ಷೇತ್ರ ತೀರ್ಥಾದಿ ಮಹಿಮೆಯನ್ನು ಪೇಳಿ ಪ್ರತ್ಯಕ್ಷವಾದ ಗುರು ಮಧ್ವರಾಯರ ಮಹಿಮೆ ಲಕ್ಷಣೇತಿಹಾಸಗಳ ತತ್ಸಂತತಿ ತಂತ್ರಸಾರೋಕ್ತ.
ಈ ಕ್ಷಿತಿಯೊಳಗೆ ತಾರತಮ್ಯ ಗುರುಧ್ಯಾನ ಧ್ಯಕ್ಷ ಅವರವರು ಮಾಡುವ ಮೂರುತಿ ಧ್ಯಾನ, ತೀಕ್ಷಣದಿಂದಲೇ ಅವರವರ ಚಾರಿತ್ರ್ಯ ಅಕ್ಷಯದಿಂದ ಇಪ್ಪತ್ತೈದು ಸಾವಿರ ಅಕ್ಷರಾಕ್ಷರ ಪುರುಷ ವಿಜಯ ವಿಠಲನೆಂದು ದ್ರಾಕ್ಷಾ ಪಾಕದಂತೆ ಪೇಳಿದರು ಮುಂದೆ. ವಿಜಯದಾಸರನ್ನು ಕೇಳ್ಬೇಕು ನೋಡ್ರಿ, ಬಹಳ ಸರಳವಾಗಿ ಹೇಳ್ಬಿಡ್ತಾರೆ ಪುರಂದರದಾಸರ ಬಗ್ಗೆ. ಎಂತಹ ಪುರಂದರದಾಸರ ಮಹಿಮಾ ಅದನ್ನು ತಿಳಿಸ್ತಾರೆ. ಪುರಂದರದಾಸರು ಒಟ್ಟಾರೆ ಅವರು ಬರೆದಿರುವಂತಹ, ರಚನೆ ಮಾಡಿರುವಂತಹದ್ದು ಐದು ಲಕ್ಷ ಗ್ರಂಥಗಳು. ಅಂದ್ರೆ ಮೂವತ್ತೆರಡು ಲಕ್ಷಕ್ಕೆ ಅಕ್ಷರಕ್ಕೆ ಒಂದು ಗ್ರಂಥ ಅಂತ ಇದೆ ಶಾಸ್ತ್ರದಲ್ಲಿ. ಬರಲಿಕ್ಕೆ ಹೊಂಟಿರುವಂಥವರು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಪದ್ಯಗಳನ್ನು ಬರೆದಿದ್ದಾರಂತೆ. ಉಳಿದ ಎಪ್ಪತ್ತೈದು ಸಾವಿರ ವಿಜಯದಾಸರಿಗೆ ಹೇಳಿದ್ರು, ನೀವು ಆಶೀರ್ವಾದ ಮಾಡಿ, ನೀವು ಅದನ್ನು ಮುಂದುವರೆಸ್ರಿ ಅಂದ್ರು. ಅದರಲ್ಲಿ ವಿಭಾಗವನ್ನು ಮಾಡಿದ್ದಾರೆ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ವಿಭಾಗ ಮಾಡಿ ಹಂಚಿ ಬರೆದಿದ್ದಾರೆ. ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ತೀರ್ಥಕ್ಷೇತ್ರಗಳ ಮಹಿಮೆ. ಅಂದ್ರೆ ತೀರ್ಥಕ್ಷೇತ್ರಗಳನ್ನು ಎಷ್ಟು ಸಂಚಾರ ಮಾಡಿರ್ಬೋದು ಮಹಾನುಭಾವರಾಗಿರುವಂತಹ ಪುರಂದರದಾಸರು. ನಾನು ಅದಕ್ಕೆ ಬಹಳ ಸರಿ ಹೇಳ್ತಿರ್ತೀನಿ, ಯಾವುದೇ ತೀರ್ಥಕ್ಷೇತ್ರಕ್ಕೆ ಹೋಗಬೇಕಾದ್ರೂ ಒಂದ್ಸಾರಿ ಕೇಳಬೇಕು. ಕ್ಷೇತ್ರಗಳಲ್ಲಿ ಈ ಕ್ಷೇತ್ರಕ್ಕೆ ಯಾರಾದರೂ ಹಿರಿಯರು, ಜ್ಞಾನಿಗಳು, ವಿದ್ವಾಂಸರು, ಸ್ವಾಮಿಗಳು, ಪುರಂದರದಾಸರು, ವ್ಯಾಸರಾಜರು, ವಿಜಯೀಂದ್ರ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು ಯಾರಾದರೂ ಬಂದಿದ್ದಾರಾ? ಅವರು ಬಂದಿದ್ರೆ ಮಾತ್ರ ನಾವಲ್ಲಿ ಹೋಗಬೇಕು. ಜ್ಞಾನಿಗಳು ಆ ಕ್ಷೇತ್ರದ ಮಹಿಮೆ ಪ್ರಖ್ಯಾತವಾಗಿತ್ತು, ಶಾಸ್ತ್ರದಲ್ಲಿತ್ತು ಅಂದ್ರೆ ಅವ್ರು ಬಂದು ಹೋಗೇ ಹೋಗಿರ್ತಾರೆ. ಅವರು ಬಂದಿಲ್ಲ ಅಂದ್ರೆ ಆ ಕ್ಷೇತ್ರ ಇಲ್ಲ ಅಂತ. ಯಾರಾದ್ರೂ ಜ್ಞಾನಿಗಳು ಒಬ್ಬರಾರ ಬಂದು ಹೋಗಿರ್ತಾರೆ. ನಮ್ಮಲ್ಲಿ ಅದ್ರ ಬಗ್ಗೆ ಗಮನನೇ ಇಲ್ಲ, ಯಾವ ಜ್ಞಾನಿಗಳು ಬಂದಿರೋದಿಲ್ಲ, ಯಾವ ಪುರಾಣದಲ್ಲೂ ಯಾವ ಸ್ಮೃತಿಯಲ್ಲೂ ಎಲ್ಲೂ ಬಂದಿರೋದಿಲ್ಲ. ಆದರೆ ನಾವೇನ್ ಮಾಡ್ತಾ ಇದ್ದೀವಿ, ಆ ಕ್ಷೇತ್ರಕ್ಕೆ ಹೋಗ್ತೀವಿ, ಅಲ್ಲೇ ಓಡಾಡ್ತೀವಿ, ಅಲ್ಲಿಗೆ ಇಪ್ಪತ್ತು ಸಾರಿ ಹೋಗಿ ಬರ್ತಾರೆ. ಇದು ನಮ್ಮ ಹಣೆ ಬಾರ. ಅದನ್ನಿಲ್ಲಿ ಶಾಸ್ತ್ರದಲ್ಲಿ ಹೇಳ್ತಾರೆ. ತೀರ್ಥಕ್ಷೇತ್ರಗಳ ಮಹಿಮೆಗಾಗಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಪದ್ಯಗಳನ್ನು ಬರೆದಿದ್ದಾರೆ ಪುರಂದರದಾಸರು. ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದ ಪ್ರಮೇಯಗಳನ್ನ, ಪದ್ಮನಾಭಾದಿ ತೀರ್ಥರ ಒಂದು ಮಹಿಮೆಯನ್ನ, ಯತಿಗಳ ಪರಂಪರೆಯನ್ನ ನಾವು ಆ ಸುಳಾದಿಗಳಲ್ಲಿ, ಪದ್ಯಗಳಲ್ಲಿ, ಉಗಾಭೋಗಗಳಲ್ಲಿ ನಾವು ಕಾಣಬಹುದು. ತಂತ್ರಸಾರದಲ್ಲಿ ತಿಳಿಸಿರುವಂತಹ ತಾರತಮ್ಯ ಶಾಸ್ತ್ರದಲ್ಲಿ ಬಹಳ ಸುಂದರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಜಗದಲ್ಲಿ ನಾವು ಕಾಣುವಂಥದ್ದೇ ತಾರತಮ್ಯ, ಅದು ಮಧ್ವಾಚಾರ್ಯರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ತಾರತಮ್ಯದಲ್ಲಿ ಹೇಗೆ ತಾರತಮ್ಯವನ್ನ ಮಾಡಬೇಕು, ಸರ್ವೋತ್ತಮನಾಗಿರುವಂತಹ ದೇವತೆ ಲಕ್ಷ್ಮೀದೇವಿ, ಬ್ರಹ್ಮವಾಯುದೇವರು, ಸರಸ್ವತಿ ಭಾರತೀಯರು, ಗರುಡಶೇಷ ರುದ್ರರು, ಹೀಗೆ ಅವರ ವಿಶೇಷವಾದ ಒಂದು ಸ್ಥಾನ, ಗುರುಗಳ ಧ್ಯಾನ, ಮೂರ್ತಿಯನ್ನ ಧ್ಯಾನ ಮಾಡುವಂತಹ ವಿಧಾನ, ಅದೆಲ್ಲವನ್ನೂ ಸೇರಿ ಇಪ್ಪತ್ತೈದು ಸಾವಿರ ಪದ್ಯಗಳನ್ನು ಬರೆದಿದ್ದಾರಂತೆ. ಇದೆಷ್ಟೆಲ್ಲವನ್ನು ಹೇಳಲಿಕ್ಕೆ. ಇನ್ನು ಜ್ಞಾನ ಆಗದೆ, ತತ್ವಜ್ಞಾನವನ್ನ ಪಡೆಯದೆ ಮೋಕ್ಷ ಇಲ್ಲ. ಮೋಕ್ಷ ಪಡೀಲಿಕ್ಕೋಸ್ಕರವಾಗಿ ಜ್ಞಾನವನ್ನ ಪಡೀಲೇಬೇಕು. ಜ್ಞಾನದಲ್ಲಿ ಆ ಧ್ಯಾನ ಮಾಡುವಂತಹ ವಿಧಾನ, ಅಂಗನ್ಯಾಸ ಕರನ್ಯಾಸ ಮಾಡುವಂತಹ ವಿಧಾನ, ಮತ್ತೆ ಮೂರ್ತಿಗಳ ಬೇರೆ ಬೇರೆ ರೂಪಗಳ ಚಿಂತನೆ, ಭಗವಂತನ ಮೂರ್ತಿಗಳ ಚಿಂತನೆ, ಅದರ ಧ್ಯಾನ ಕ್ರಮ, ಅವೆಲ್ಲವನ್ನ ವರ್ಣನೆ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರ ಪದ್ಯಗಳನ್ನು ಬರೆದಿದ್ದಾರಂತೆ. ಅದರಲ್ಲೂ ಕ್ಷರಾಕ್ಷರ ಪುರುಷರಾಗಿರುವಂತಹ ಭಗವಂತ ಮತ್ತು ಬ್ರಹ್ಮಾದಿ ದೇವತೆಗಳು, ಲಕ್ಷ್ಮೀದೇವಿ, ಭಗವಂತನ ರೂಪ ಗುಣಗಳನ್ನ ಎಲ್ಲವನ್ನ ತಿಳಿಸಿದ್ದಾರಂತೆ. ಪುರುಷೋತ್ತಮನ ಮಹಿಮೆಯನ್ನ ಅಷ್ಟು ಸುಂದರವಾಗಿ ತಿಳಿಸಿದಂಥವರು ಹೆಂಗ್ ಹೇಳಿದ್ದಾರೆ ಅಂತ ಕೇಳಿದ್ರೆ, ದ್ರಾಕ್ಷಾಪಾಕದಂತೆ ಅಷ್ಟು ಸುಲಭವಾಗಿ ಎಲ್ಲರಿಗೆ ತಿಳಿಯುವ ಹಾಗೆ ಸುಂದರವಾಗಿ ತಿಳಿಸಿಕೊಟ್ಟಿದ್ದಾರೆ.